ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾವು ಜೀವನ ಮೌಲ್ಯ ಅನ್ನೋ ಶಿಬಿರದಲ್ಲಿ ನಿನ್ನೆಯಿಂದ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳ್ಕೋತಾ ಬರ್ತಾ ಇದ್ದೀವಿ. ಉಪನಿಷತ್ತುಗಳ ವಿಚಾರವನ್ನ ತಿಳ್ಕೊಂಡ್ವಿ. ಮತ್ತೆ ನಮ್ಮ ರಾಮ್ ಚರಣ್ ಅವರು ನಾವು ಹಿಂದಿನ ಜನ್ಮದಿಂದ ಯಾವ್ಯಾವ್ದೋ ಶಾಪಗಳಿರ್ಬೋದು, ನಮಗೆ ಈ ಕಾಲದಲ್ಲಿ ಉಪಯೋಗವಾಗದಿರೋ ಅಂತ ಕರ್ಮಗಳಿರ್ಬೋದು, ಅಥವಾ ಆನ್ಸೆಸ್ಟರ್ಸ್ ಕರ್ಸ್ ಅಂತೀವಿ ಅಂತ ಶಾಪಗಳಿರ್ಬೋದು, ಅಥವಾ ನಾವು ತಿಳಿದೋ ತಿಳಿಯದೇನೋ ಬೇಕಾದಷ್ಟು ತಪ್ಪುಗಳು ಮಾಡಿರ್ತೀವಿ. ನಾವು ಮಾಡಿದ ತಪ್ಪುಗಳು ನಮ್ಗೆ ತಪ್ಪಾಗೋ ರೀತಿ ಪರಿಣಮಿಸತ್ತೆ. ಅದರಿಂದ ಹೊರಗಡೆ ಬರಕ್ಕೆ ಬೇಕಾದಂತ ಕ್ರಿಯೆಗಳು, ಅದಕ್ಕೆ ಬೇಕಾದಂತ ಮಂತ್ರ ಉಚ್ಚಾರಣೆ, ಅದಕ್ಕೆ ಬೇಕಾದಂತ ಹಲವಾರು ವಿಧಿ ವಿಧಾನಗಳನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ನಿಮ್ಮ ಹೆಸರು ಅಥವಾ ನಿಮ್ಮ ಹುಟ್ಟಿದ ದಿನಾಂಕ ಇದನ್ನೆಲ್ಲ ಆಧರಿಸಿ ನಿಮ್ಗೆ ಯಾವ ರೀತಿ ಸಮಸ್ಯೆಗಳಿರಬಹುದು, ಅದನ್ನ ಪರಿಹಾರ ಮಾಡ್ಕೊಳ್ಳಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಾಕಷ್ಟು ಬೆಳಕನ್ನ ಚೆಲ್ಲಿದ್ದಾರೆ. ಜೊತೆಗೆ ನಾವು ಯಾಕೆ ಜ್ಞಾನಿಗಳಾಗ್ಬೇಕು, ವೇದ ಉಪನಿಷತ್ತನ್ನ ಯಾಕೆ ಅಧ್ಯಯನ ಮಾಡ್ಬೇಕು, ಸೊ ನಮ್ಮ ಒಂದು ಮಾನವ ಜನ್ಮದ ಉದ್ದೇಶವೇನು, ಜೊತೆಗೆ ಮನುಷ್ಯ ಸುಖವಾಗಿರ್ಬೇಕಾದ್ರೆ ಒಂದು ಸಂಪೂರ್ಣವಾಗಿ ಮೂಢನಾಗಿರ್ಬೇಕು ಅಥವಾ ಪರಿಪೂರ್ಣವಾದ ಬ್ರಹ್ಮಜ್ಞಾನಿ ಆಗಿರ್ಬೇಕು. ಯಾವಾಗ ಮೂಢರಾಗಿರ್ತೀವಿ ನಾವು, ಅವಾಗ ನಮ್ಗೆ ಯಾವುದೇ ಬೇಕು ಬೇಡಗಳಿರಲ್ಲ. ಯಾವಾಗ ಬೇಕು ಬೇಡಗಳಿರಲ್ಲ ಮನುಷ್ಯ ಸುಖವಾಗಿರಕ್ ಸಾಧ್ಯ. ಅಥವಾ ಬ್ರಹ್ಮಜ್ಞಾನಿ ಆಗಿದ್ರೆ ಎಲ್ಲವನ್ನ ತಿಳಿದಿರುತ್ತೆ ಅವ್ರಿಗೆ. ಸೊ ಏನೇ ಆದ್ರೂ ಅದನ್ನ ಯಾವ ರೀತಿ ಎದುರಿಸ್ಬೇಕು ಅಥವಾ ಯಾಕೆ ಈ ರೀತಿ ಆಗ್ತಾ ಇದೆ, ಅದನ್ನ ಯಾವ ರೀತಿ ಸಂಭಾಳಿಸ್ಬೇಕು ಅನ್ನೋದು ಬ್ರಹ್ಮಜ್ಞಾನಿಗೂ ಗೊತ್ತಾಗಿರುತ್ತೆ. ಆದ್ರೆ ನಾವ್ ಈ ಕಡೆ ಮೂಢರು ಅಲ್ಲ, ಮತ್ತೊಂದ್ ಕಡೆ ಬ್ರಹ್ಮಜ್ಞಾನಿಗಳು ಅಲ್ಲ. ಹಾಗಾಗಿ ಮಧ್ಯದಲ್ಲಿ ನಾವು ಸಿಗಾಕೊಂಡಿರೋದ್ರಿಂದ ಈ ತರ ಶಿಬಿರಗಳು ನಮ್ಗೆ ತುಂಬಾ ಅವಶ್ಯಕತೆ ಇರುತ್ತೆ. ಆಗಾಗ ಈ ತರ ಜ್ಞಾನವನ್ನ ಪಡ್ಕೊಂಡು ನಾವು ನಮ್ಮ ಜೀವನವನ್ನ ಪರಿವರ್ತನೆ ಮಾಡ್ಕೊಳ್ಳಕ್ಕೆ ಒಂದು ಅವಕಾಶವಾಗಿರುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ನಾವು ನಮ್ಮ ಆರೋಗ್ಯಕ್ಕೆ ಬೇಕಾದಂತ ಒಂದು ನಿಸರ್ಗದಲ್ಲಿ ನಡೆಯುವಂತದ್ದು. ಸೊ ನಾವು ನಡೆದಾಗ ಕೇವಲ ಕಾಲಿಗೆ ಮಾತ್ರ ವ್ಯಾಯಾಮವಾಗಲ್ಲ, ಅದು ಇಡೀ ಶರೀರಕ್ಕೆ ವ್ಯಾಯಾಮವಾಗತ್ತೆ. ನಾವೆಲ್ಲೋ ಸಿಟಿ ಮಧ್ಯ ನಾಲ್ಕಾರು ಗೋಡೆಗಳ ಮಧ್ಯಾಹ್ನೋ ಅಥವಾ ಏನು ಟ್ರೆಡ್ಮಿಲ್ ಮೇಲೆ ನಡೀತೀವಲ್ಲ, ಅದು ನಿಜವಾದ ನಡಿಗೆ ಅಲ್ಲ. ಪ್ರಕೃತಿಯ ಒಂದು ಸೌಭಾಗ್ಯವನ್ನ ಸವಿತಾ, ಪ್ರಕೃತಿಯ ಸೌಂದರ್ಯವನ್ನ ಸವಿತಾ ಒಂದು ಸತ್ಸಂಗದಲ್ಲಿ ನಮ್ಮ ಜೀವನದ ಜಂಜಾಟವನ್ನೆಲ್ಲ ಮರೆತು ಸಂತೋಷದಿಂದ ಸ್ನೇಹಿತರ ಜೊತೆ ಮಾತಾಡ್ಕೊಂಡು ಮಟ್ಕೊಂಡು ನಾವು ನಡೆದಾಗ ಮನುಷ್ಯನಿಗೆ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎರಡೂ ಲಭಿಸತ್ತೆ. ಅದನ್ನು ಮಾಡ್ಕೊಂಡ್ ಬಂದು ಇವತ್ತಿನ ಬೆಳಗ್ಗೆ ನಮ್ಮ ಆತ್ಮ ಅಂದ್ರೇನು, ಆತ್ಮ ಇರುವಂತ ಜಾಗ ಯಾವುದು, ಆತ್ಮಕ್ಕೆ ಇರಬಹುದಾದಂತ 7 ಗುಣಗಳು ಯಾವುದು, ಆತ್ಮದ ಗುಣವನ್ನ ಯಾವ ರೀತಿ ನಾವು ಅದರ ಮೇಲೆ ಧ್ಯಾನ ಮಾಡ್ಬೇಕು, ಅದಾದ ಮೇಲೆ ಸಂಜೀವಿನಿ ಓಂಕಾರ ಧ್ಯಾನ ಅತ್ಯಂತ ವಿಶೇಷವಾದ ಒಂದು ಧ್ಯಾನ.
ಮನುಷ್ಯನಿಗೆ 84 ಲಕ್ಷ ಜನ್ಮ ಆದ್ಮೇಲೆ ಮನುಷ್ಯನ ಜನ್ಮ ಬರುತ್ತೆ ಅನ್ನೋದು ನಮಗ್ ಗೊತ್ತಿದೆ. ಸಂಜೀವಿನಿ ಓಂಕಾರ ಧ್ಯಾನವನ್ನ ಮಾಡುವ ಮೂಲಕ ನಾವು ಹಿಂದಿನ ಜನ್ಮದ ಕರ್ಮಗಳು ಆದಷ್ಟು ನಮ್ಗೆ ಈ ಜನ್ಮದಲ್ಲಿ ಬಾಧಿಸದೇ ಇರೋ ರೀತಿ ನೋಡ್ಕೊಳ್ಳುವಂಥದ್ದು. ನಮ್ಮ 7 ಚಕ್ರಗಳಿಗೆ ಏನ್ ಅನುಕೂಲ ಧ್ಯಾನ ಮಾಡೋ ಮೂಲಕ. ಜೊತೆಗೆ ಮನುಷ್ಯನಿಗೆ ಏನಪ್ಪಾ ಅಂದ್ರೆ ಕಾಯ ವಾಚ ಮನಸ್ಸ ಮನುಷ್ಯ ಪರಿಶುದ್ಧವಾಗಿರ್ಬೇಕು. ಇದಕ್ಕೆಲ್ಲ ಧ್ಯಾನದ ಅವಶ್ಯಕತೆ. ಇದನ್ನೆಲ್ಲ ಬಹಳಷ್ಟು ವಿಚಾರವನ್ನ ನಾವು ತಿಳ್ಕೋತಾ ಬರ್ತಾ ಇದೀವಿ. ಜೊತೆಗೆ ಓಂಕಾರದ ಬಗ್ಗೆ ತಿಳ್ಕೊಂಡಿದೀವಿ. ನಮ್ಮ ಉಪನಿಷತ್ತುಗಳು ಓಂಕಾರವನ್ನ ಏನ್ ಹೇಳತ್ತೆ, ಅಕಾರ ಅಂದ್ರೇನು, ಉಕಾರ ಅಂದ್ರೇನು, ಮಕಾರ ಅಂದ್ರೇನು, ವೈಶ್ವಾನರ ಅಂದ್ರೇನು, ಪ್ರಜ್ಞಾ ಅಂದ್ರೇನು, ತೇಜಸ್ ಅಂದ್ರೇನು, ತುರಿಯ ಅಂದ್ರೇನು ಹೇಳ್ತಾ ಹೋದ್ರೆ ಸಾಕಷ್ಟು ವಿಚಾರವನ್ನ ತಿಳ್ಕೊಂಡಿದೀವಿ. ಈ ಎಲ್ಲ ವಿಚಾರಗಳಿಗೂ ಗೋಪುರದ ಮೇಲೆ ಕಳಶ ಇಟ್ಟಂತೆ ಇವತ್ತು ನಮ್ ಜೊತೆ ಅತ್ಯಂತ ಉತ್ಕೃಷ್ಟವಾದ ವಾಗ್ಮಿ. ಒಂದು ವಿಚಾರ ತಿಳ್ಕೊಳ್ಳೋದು ಒಂದಾದ್ರೆ ತಿಳಿದಂತ ವಿಚಾರವನ್ನ ಬೇರೆಯವ್ರಿಗೆ ಚೆನ್ನಾಗಿ ತಿಳಿಸ್ಬೇಕಲ್ಲ. ಬಹಳಷ್ಟು ಜನ ವಿಚಾರ ತಿಳ್ಕೊಂಡಿರ್ತಾರೆ, ಓದಿರ್ತಾರೆ. ನಾವೇನಾದ್ರು ಹೇಳಿದ್ರೆ ನನಗೂ ಗೊತ್ತು ಅಂತಾರೆ. ನಿಮಗೂ ಗೊತ್ತಲ್ಲ, ಬಂದ್ ಮಾತಾಡಿ ಅಂದ್ರೆ ಮಾತಾಡಕ್ ಬರಲ್ಲ. ಗೊತ್ತಿರೋದ್ ಮುಖ್ಯ ಅಲ್ಲ, ಗೊತ್ತಿರೋದನ್ನ ಬಹಳ ಅದ್ಭುತವಾಗಿ ವಾಗ್ಜರಿ ಮೂಲಕ ಅದನ್ನ ವಿಚಾರವನ್ನ ಮಂಡಿಸ್ಬೇಕು, ತಿಳಿಸ್ಬೇಕು. ಆ ರೀತಿ ಜ್ಞಾನವನ್ನ ತಿಳ್ಕೊಂಡಿರೋದಲ್ದೆ ಅದನ್ನ ಪ್ರೇಕ್ಷಕರಿಗಾಗ್ಲಿ, ಸಭಿಕರಿಗಾಗ್ಲಿ, ಕೇಳುಗರಿಗಾಗ್ಲಿ ಯಾವ ರೀತಿ ತಲುಪಿಸ್ಬೇಕು ಅನ್ನುವ ಒಂದು ಮಾತನಾಡುವ ಕಲೆಯನ್ನ ಕರಗತ ಮಾಡ್ಕೊಂಡಿರುವಂತ, ಕಂಚಿನ ಕಂಠ ಇರುವಂತ ಯೋಗ ವರಿಷ್ಠರು ಅಂತ ಯೋಗ ಕ್ಷೇತ್ರದಲ್ಲಿ ಅತ್ಯಂತ ಉನ್ನತವಾದ ಸಾಧನೆಯನ್ನ ಮಾಡಿದ್ದಾರೆ. ನ್ಯಾಷನಲ್ ಯೋಗ ಚಾಂಪಿಯನ್ ಆಗಿದ್ದಾರೆ ಇವರು. ಹಲವಾರು ಜನ ಶಿಷ್ಯರು ನಮ್ಮ ಭಾರತದಲ್ಲಿ, ವಿದೇಶದಲ್ಲೂ ಯೋಗದ ಮೂಲಕ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮೈಸೂರಲ್ಲಿ ಇವ್ರಿಗೆ ಆದ ಒಂದು ಹೆಸರಿದೆ ಯೋಗ ಕ್ಷೇತ್ರದಲ್ಲಿ. ಇವ್ರನ್ನ ಯೋಗ ಪ್ರಕಾಶ್ ಅಂತಲೇ ಗುರುತಿಸುವಂತದ್ದು. ಬರೀ ಭಾರತದಲ್ಲಿ ಅಲ್ಲ, ಅಮೆರಿಕ ದೇಶದಲ್ಲೂ ಈಗ ಒಂದು 3 ತಿಂಗಳಿಂದ ಒಂದು ಪುಸ್ತಕ ಬಿಡುಗಡೆ ಆಯ್ತು. ಆ ಪುಸ್ತಕದಲ್ಲೂ ಇವರು ಮಾಡುವ ಯೋಗ ಭಂಗಿಗಳನ್ನ ಆ ಪುಸ್ತಕಕ್ಕೆ ಆಧಾರವಾಗಿ ಆ ಪುಸ್ತಕದಲ್ಲಿ ಇವರು ಯೋಗದ ಭಂಗಿಗಳನ್ನ ಅದಲ್ಲಿ ಹಾಕಿ ವಿಶ್ವದಾದ್ಯಂತ ಆ ಪುಸ್ತಕ ಎಲ್ಲ ಕಡೆ ಮಾನ್ಯತೆ ಪಡೆದಿದೆ. ಯೋಗ ದಿವಸ ಬಂದ್ರಂತೂ ಅವ್ರಿಗೆ ಪುರ್ಸೊತ್ತೇ ಇರಲ್ಲ. ಹಲವಾರು ಸಂಘ ಸಂಸ್ಥೆಗಳಲ್ಲಿ ಮಿಲಿಟರಿ ಟ್ರೈನಿಂಗ್ ಕೊಡೋರು ಇರ್ಬೋದು, ಪೊಲೀಸ್ ಸಂಸ್ಥೆ ಇರ್ಬೋದು, ಸ್ಕೂಲು ಕಾಲೇಜಲ್ಲಿ ಇರ್ಬೋದು, ಬಹಳಷ್ಟು ಕಡೆ ಆಹ್ವಾನ ಬರುತ್ತೆ ನಮ್ ಸಂಸ್ಥೆಗೆ ಬಂದ್ ಮಾಡಿಸಿ ಅಂತ. ಆ ರೀತಿ ಹೂವಿನ ಜೊತೆ ನಾರು ಹೋಯ್ತು ಅನ್ನೋ ರೀತಿ ಅವ್ರನ್ನ ಕರೆದ್ರೆ ಬಸವನಿಂದೆ ಬಾಲ ಅಂತ ನಾನು ಹೋಗಿ ಮಾಡ್ತಾ ಇರ್ತೀನಿ. ಸೊ ಇವತ್ತು ಅವರು, ಇದು ನಮ್ಮ ಕನಕಧಾಮ ಯೋಗಾಶ್ರಮ, ಇವತ್ತು ಕಾರಲ್ಲಿ ಬಂದಿದ್ದಾರೆ ಇವರು. ಇಲ್ಲಿಗೆ ಬರ್ಬೇಕು ಅನ್ನೋ ಉದ್ದೇಶ ಇದ್ರೆ ಅವ್ರಿಗೆ ನನಗಾರೆ ಕಾರೇ ಬೇಕು ಇಲ್ಲಿಗೆ ಬರಕ್ಕೆ. ಅದ್ ಬಿಟ್ಟು ನಾ ಬೇರೆ ಯಾವ್ದ್ರಲ್ಲೂ ಬರಲ್ಲ, ಸ್ಕೂಟ್ರಲ್ಲೂ ಬರಲ್ಲ, ಬಸ್ಸಲ್ಲೂ ಬರಲ್ಲ, ಯಾವ್ದ್ರಲ್ಲೂ ಬರಲ್ಲ. ಕಾರಲ್ಲಿ ಮಾತ್ರ ನಾನ್ ಬರೋವಂಥದ್ದು. ಇಲ್ಲಿಗೆ ಯಾವ್ಯಾವ ರೀತಿ ಬರ್ಬೋದೋ ಎಲ್ಲಾ ರೀತಿನೂ ಬಂದಿದ್ದಾರೆ ಅವರು.
ಕಾರಲ್ಲಿ ಬಂದಿದ್ದಾರೆ, ಬಸ್ಸಲ್ಲಿ ಬಂದಿದ್ದಾರೆ, ಸ್ಕೂಟ್ರಲ್ಲಿ ಬಂದಿದ್ದಾರೆ, ಸೈಕಲ್ ಅಲ್ಲಿ ಬಂದಿದ್ದಾರೆ, ನಡ್ಕೊಂಡು ಬಂದಿದ್ದಾರೆ. ಲೆಕ್ಕ ಹಾಕೊಳ್ಳಿ, ನಮ್ಮ ಆಶ್ರಮಕ್ಕೆ ಇಷ್ಟೆಲ್ಲ ಬಂದಿದ್ದಾರೆ ಅಂದ್ರೆ 64ನೇ ಇಳಿ ವಯಸ್ಸು, 64?
ಹೌದು.
ಓಕೆ, 64ನೇ ವಯಸ್ಸು ಅಂದ್ರೆ ಯೋಗದಲ್ಲಿ ಎಂತ ಆರೋಗ್ಯ ಇದೆ ಅಂತ ನಾವು ಇದ್ರ ಮೂಲಕ ತಿಳ್ಕೊಳಕ್ಕೆ ನಾವು ಸಾಧ್ಯವಿದೆ. ಹಾಗಾಗಿ ಅಂತ ಒಂದು ಉತ್ಕೃಷ್ಟವಾದ ಜ್ಞಾನವುಳ್ಳಂತ ಇವತ್ತು ಸಣ್ಣ ಸಣ್ಣ ಕತೆಗಳು ಮನುಷ್ಯನ ಜೀವನದಲ್ಲಿ ಅತ್ಯಂತ ಪರಿಣಾಮವನ್ನ ಬೀರತ್ತೆ. ಕತೆಗಳನ್ನ ನೆನಪಿಟ್ಕೊಳ್ಳಕ್ಕೆ ನಮ್ಗೆ ತುಂಬಾ ಸುಲಭ, ಯಾಕಂದ್ರೆ ಒಂದಕ್ಕೆ ಇನ್ನೊಂದಕ್ಕೆ ಸೀನ್ ಕನೆಕ್ಟ್ ಇರತ್ತೆ ಸಿನಿಮಾ ರೀತಿ, ಜೊತೆಗೆ ಅದರಲ್ಲಿ ಮೌಲ್ಯಗಳಿರುತ್ತೆ. ಅಂತ ಮೌಲ್ಯ ಇರುವಂತ ಕತೆಗಳನ್ನ ಇವರು ಹಲವಾರು, ಅದಕ್ಕೆ ಒಂದ್ ಮಾತಿದೆ, ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಆರಿಸಿಕೋ ನಿನ್ನ ರುಚಿಗೊಪ್ಪುವುದು ನದರೋಳ್, ಸಾರದಡುಗೇನು ನಿನ್ನ ವಿಚಾರದೊಲೆಯಲಿ ಮಾಡು, ಬೇರೆ ಗತಿ ಬೇರೆ ಮತ ಮಂಕುತಿಮ್ಮ ಅಂತ. ಅಂದ್ರೆ ಏನೇ ಆಯ್ಕೆ ಮಾಡ್ಬೇಕಾದ್ರು ಇರೋದ್ರಲ್ಲಿ the best ನ ಆಯ್ಕೆ ಮಾಡ್ಕೋಬೇಕಂತೆ. ನನಗೂ ಯಾವುದೇ ಶಿಬಿರ ಇಲ್ಲಿ ಮಾಡ್ಬೇಕಾದ್ರು 108 ಗೊಂದಲ, ಇಷ್ಟು ವಿಚಾರ ಇರತ್ತೆ, ಇಷ್ಟು ವಿಚಾರದಲ್ಲಿ ಯಾವ್ದು ಆಯ್ಕೆ ಮಾಡ್ಕೊಳ್ಳಿ ಅಂತ ತುಂಬಾ ಗೊಂದಲ. ಜೊತೆ 2 ದಿವಸ 3 ದಿವಸ ಇರತ್ತೆ. ನಮ್ಮಂತ ಇರೋ ವಿಚಾರಕ್ಕೆ 2 ದಿವಸ 3 ದಿವಸ ಸಾಗಲ್ಲ, ತಿಂಗಳಾನ್ಗಟ್ಲೆ ಬೇಕು ಆ ಗೊಂದಲ. ಹಾಗಾಗಿ ಅಂತ ಗೊಂದಲದಲ್ಲಿ ಯಾವ್ದು ಕೊಟ್ರೆ ತುಂಬಾ ಅನುಕೂಲ ಆಗತ್ತೆ ನಮ್ಮ ಶಿಬಿರಾರ್ಥಿಗಳಿಗೆ ಅಂತ ಆಯ್ಕೆ ಮಾಡಿ ಒಂದಷ್ಟು ವಿಚಾರವನ್ನ ಮಾಡ್ತಾ ಇದೀವಿ. ಎಲ್ಲ ಪಕ್ಕ ಕಳೆದ ಸರಿ ಅದ್ರೋ ಸರಿ ಬಂದಿರೋರೇ ಸಾಕಷ್ಟು ಜನ ಬಂದಿದ್ದೀರಾ, ಅವ್ರಿಗೆಲ್ಲ ಗೊತ್ತು. ಒಂದ್ಸರಿ ಮಾಡಿದಂತ ಶಿಬಿರದಲ್ಲಿ ಯಾವುದೇ ಒಂದು ಪದವು ನೆಕ್ಸ್ಟ್ ಶಿಬಿರಕ್ಕೆ ರಿಪೀಟ್ ಆಗಲ್ಲ. ಪ್ರತಿ ಶಿಬಿರ ಹೊಸದು. ನೀವು 3ನೇ ಸರಿ ಬಂದಿದ್ದೀರಾ, ಯಾವ್ದಾದ್ರು ರಿಪೀಟ್ ಆಗಿದ್ಯಾ? ಝೀರೋ, ರಿಪೀಟೇ ಮಾಡಲ್ಲ, ಅಷ್ಟು ಜ್ಞಾನ ಇದೆ. ಹಾಗೆ ಇವ್ರ ತಲೆಯಲ್ಲೂ ಇವ್ರ ಹತ್ರ ಇರೋ ವಿಚಾರದಲ್ಲಿ ಅಗಾಧವಾದ ಜ್ಞಾನ ರಾಶಿ ಇದೆ, ಸಾವಿರಾರು ಕತೆಗಳಿದೆ. ನನಗೆ ಬೇಕಾದಷ್ಟು ಕತೆಗಳನ್ನ ಹೇಳಿದ್ದಾರೆ, ಅದ್ರಲ್ಲಿ ಎಷ್ಟೋ ಮರ್ತು ಹೋಗಿದ್ದೀನಿ ನಾನು, ಆಯ್ತಾ? ಅಂತ ಕತೆಗಳಲ್ಲಿ ಈ ಒಂದು ಜೀವನ ಮೌಲ್ಯ ಅನ್ನೋ ಶಿಬಿರಕ್ಕೆ ಯಾವುದು ತುಂಬಾ ಪ್ರಸ್ತುತವಾಗಿದೆ ಅನ್ನೋದನ್ನ ಯೋಚನೆ ಮಾಡಿ ಅಂತ ಕತೆಗಳನ್ನ ಆಯ್ಕೆ ಮಾಡ್ಕೊಂಡ್ ಬಂದಿದ್ದಾರೆ. ಅದನ್ನ ಇವತ್ತು ನಮ್ಮ ನಿಮ್ಮ ಮುಂದೆ ಪ್ರಸ್ತುತತೆ ಮಾಡ್ತಾರೆ. ಆ ಕಥೆಯಲ್ಲಿರೋ ವಿಚಾರವನ್ನ ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಅವ್ರ ಜೊತೆನೆ ಸ್ವಲ್ಪ ಜಿಜ್ಞಾಸೆ ಮಾಡಿ ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಯೋಗಾಶ್ರಮಕ್ಕೆ ಬಂದು ಇವತ್ತು ಈ ಒಂದು ಅತ್ಯದ್ಭುತವಾದ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇರುವಂತ ಯೋಗ ಪ್ರಕಾಶ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೀನಿ. ಇಷ್ಟೇ ಅಲ್ಲದೆ ಆ ಕಡೆ ಏನು ಸೆರೆ ಹಿಡಿತಾ ಇದ್ದಾರೆ ನಾವು ಮಾತಾಡ್ತಾ ಇರೋದನ್ನ, ಅವರು ನಮ್ಮ ಆತ್ಮೀಯವಾದ ಸ್ನೇಹಿತರು. ಸೊ ಅವರು ಆದಿತ್ಯ ಲೋಕೇಶ್ ಅಂತ. ನಮ್ಮ ಯಾವುದೇ ಕಾರ್ಯಕ್ರಮ ಎಲ್ಲೇ ಇದ್ರು ಆದಿತ್ಯ ಲೋಕೇಶ್ ಅನ್ನ ಯೂಟ್ಯೂಬ್ ಚಾನಲ್, ನೀವು ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೂರಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಕಿರು ಸಿನಿಮಾ ಎಲ್ಲ ತೆಗಿತಾರೆ ಅವರು. ಅವ್ರ ಸಿನಿಮಾದಲ್ಲಿ ನಾವು ಪಾತ್ರಗಳನ್ನ ಮಾಡಿದ್ದೀವಿ ಕಿರುಚಿತ್ರದಲ್ಲಿ. ನಮ್ ಯಾವುದೇ ಕಾರ್ಯಕ್ರಮ ಎಲ್ಲೇ ಇದ್ರು ಬನ್ನಿ ಅಂದ್ರೆ ಸೀದಾ ಬಂದ್ಬಿಡ್ತಾರೆ ಅವರು. ಎಷ್ಟೇ ಬ್ಯುಸಿ ಇದ್ರು ನಮ್ಗೋಸ್ಕರ ಪುರ್ಸೊತ್ ಮಾಡ್ಕೊಂಡ್ ಬರ್ತಾರೆ. ನಮ್ಮ ಆಶ್ರಮಕ್ಕೂ 4-5 ಬಾರಿ ಬಂದು ವಿಡಿಯೋ ಎಲ್ಲ ಮಾಡ್ಕೊಟ್ಟಿದ್ದಾರೆ. ಆದಿತ್ಯ ಲೋಕೇಶ್ ಅವರಿಗೂ ಆತ್ಮೀಯವಾದ ಸ್ವಾಗತ.
ಕಟ್ಟೆ ಕಡೆಯಲ್ಲಿ ಭವರೋಗ ವೈದ್ಯ ಆ ಭಗವಂತ ಆದ್ರೆ, ಇಲ್ಲಿ ನಮ್ಗೆ ಏನಾದ್ರು ಜ್ವರ ಬಂತು, ತಲೆನೋವು ಬಂತು, ಇನ್ನೇನೋ ಸಮಸ್ಯೆ ಬಂತು ಅಂದ್ರೆ ಅದಕ್ಕೂ ಇಲ್ಲಿರುವಂತ ಡಾಕ್ಟರ್ ಬೇಕು, ಮನುಷ್ಯ ರೂಪದಲ್ಲಿರುವ ಡಾಕ್ಟ್ರು. ಆ ರೀತಿ ಅಂತ ಒಬ್ರು ಡಾಕ್ಟ್ರು ಇವತ್ತು ಡಾಕ್ಟರ್ ಗಣೇಶ್ ರಾವ್ ಅಂತ. ಅವರು ಗುರುಕೃಪಾ ಆಯುರ್ವೇದ ಅಂತ ಮೈಸೂರಲ್ಲಿ ನಡೆಸ್ತಾರೆ. ಬಹಳ ಪ್ರಖ್ಯಾತಿ ಪಡೆದಿರೋ ಅಂತ ಕ್ಲಿನಿಕ್ ಅವ್ರದ್ದು. ವೈದ್ಯ ದಂಪತಿಗಳು ಇಬ್ರು ಡಾಕ್ಟರ್ಸ್ಗಳೇ. ಜೊತೆಗೆ ಅವರು ವಿಶೇಷವಾದ ಧ್ಯಾನಗಳನ್ನ ಮಾಡಿಸ್ತಾರೆ. ಆಲ್ರೆಡಿ ಅವ್ರ ಧ್ಯಾನವನ್ನೆಲ್ಲ ನೀವು ಭಾಗವಹಿಸಿದೀರಾ, ನೀವು ಭಾಗವಹಿಸಿದೀರಾ, ನೀವು ಭಾಗವಹಿಸಿದೀರಾ, ಆನ್ಲೈನ್ ಅಲ್ಲೂ ಮಾಡಿಸ್ತಾರೆ. 108 ರೀತಿಯ ಧ್ಯಾನ ಇದೆ, ಒಂದಲ್ಲ ಎರಡರಲ್ಲ. ಅದೇ ರೀತಿ ಇವತ್ತು ನಮಗೆ ಒಂದು ವಿಶೇಷವಾದ ಗುರುವಿಗೆ ಸಂಬಂಧಪಟ್ಟಂತ ಧ್ಯಾನ. ನಿನ್ನೆ ಗುರುವಿನ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿದ್ವಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಯಾವ ರೀತಿ ಗುರುವನ್ನ ಆಯ್ಕೆ ಮಾಡ್ಕೋಬೇಕು, ಗುರುವಿನ ಜವಾಬ್ದಾರಿ ಇರತ್ತೆ ಅಂತ ಎಲ್ಲ. ಆ ಒಂದು ಗುರುಕೃಪಾ ಆಯುರ್ವೇದದ ವತಿಯಿಂದ ಗುರುವಿನ ಧ್ಯಾನವನ್ನ ಮಾಡ್ಸಕ್ಕೆ ಗುರುಸ್ಥಾನದಲ್ಲಿ ಬಂದಿರುವಂತ ಡಾಕ್ಟರ್ ಗಣೇಶ್ ರಾವ್ ಅವರಿಗೂ ಸ್ವಾಗತ. Thank you, ನಮಸ್ತೆ. ಓವರ್ ಟು ತಿರುಮಲೆ ಯೋಗ ಪ್ರಕಾಶ್.
ಕನಕಧಾಮ ಯೋಗಾಶ್ರಮದ ಮುಕುಂದನ್ ಗುರೂಜಿ ಅವರೇ, ನಿಮಗೆ ಹೃದಯಪೂರ್ವಕ ನಮನಗಳು. ನಿನ್ನೆಯಿಂದ ಜೀವನ ಮೌಲ್ಯಗಳು ಅಂತಕ್ಕಂತಹ ಒಂದು ಶಿಬಿರ ಇಲ್ಲಿ ನಡೆದಿದೆ. ನೀವು ಅದರಿಂದ ಏನ್ ತಿಳ್ಕೊಂಡಿದ್ದೀರಾ ಅಂತ ಒಂದಿಬ್ರು ದಯವಿಟ್ಟು ತಮ್ಮ ಅಭಿಪ್ರಾಯನ ತಿಳಿಸಿದ ನಂತರ ನನ್ನ ಸಣ್ಣ ಕಥೆಗಳು ಜೀವನ ಮೌಲ್ಯದ ಬಗ್ಗೆ ನಾನು ಮಾತಾಡ್ತೀನಿ. ದಯಮಾಡಿ ತಿಳಿಸ್ಬೋದಾ ಬಾಲಾಜಿ ಅವರು?
ಮಾರ್ಗದರ್ಶನ ಇಲ್ಲದೆ ಇರುವಂತ ಟೈಮಲ್ಲಿ ಗುರುಗಳು ನಮಗೆ ನೀಡ್ತಾನೆ ಬರ್ತಾ ಇದ್ದಾರೆ. ಪ್ರತಿಯೊಂದು ಶಿಬಿರದಲ್ಲೂ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಬೆಳೀತಾ ಹೋಗ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಜೀವನ ಮೌಲ್ಯ ಅನ್ನೋ ಈ ಶಿಬಿರದಲ್ಲಿ ನಾವು ಆತ್ಮ ಮತ್ತು ಆತ್ಮದ ಬಗ್ಗೆ ಹೆಚ್ಚೆಚ್ಚಾಗಿ ತಿಳ್ಕೊಂಡಿದ್ದೀವಿ. ಹಾಗೂ ನಮ್ಮ ಹಳೆಯದನ್ನ ಹೇಗೆ ನಾವು ಏನೋ ನಮ್ಮ ತಿಳಿದೋ ತಿಳಿಯದೆ ಏನ್ ತಪ್ಪು ಮಾಡಿದೀವಿ ನಾವು, ನಮ್ಮ ಪೂರ್ವಜರು ಏನ್ ತಪ್ಪು ಮಾಡಿದಾರೋ, ನಮಗಿಲ್ಲ ಯಾವ್ದಾದ್ರು ಶಾಪಗ್ರಸ್ತವಾಗಿದ್ದೀವೋ ಅನ್ನೋದನ್ನ ಎಲ್ಲ ನಾವು ಇವತ್ತು ಕ್ಲಿಯರ್ ಮಾಡ್ಕೊಂಡಿದೀವಿ ನಿನ್ನೆ ಶಿಬಿರದಲ್ಲಿ. ಸೊ ಹಾಗಾಗಿ ನಮಗೆ ಒಂಥರ ಜೀವನದಲ್ಲಿ ಕ್ಲಾರಿಟಿ ಸಿಗ್ತಾ ಬರ್ತಾ ಇದೆ. ಪ್ರತಿಯೊಂದು ಶಿಬಿರದಲ್ಲೂ ಒಂದೊಂದು ಹಂತ ಹಂತವಾಗಿ ನಾವು ಸ್ಕೂಲ್ ಮೆಟ್ಲು ಏರ್ದಂಗೆ ಒಂದೊಂದೇ ಒಂದೊಂದೇ ಒಂದ್ ಸ್ವಲ್ಪ ಉನ್ನತಿ ಪಡಿತಾ ಇದೀವಿ ನಾವು. ಅದಕ್ಕೆ ನಿಮ್ಮೆಲ್ಲರಿಗೂ, ನಿಮ್ಮ ಇಡೀ ಟೀಮಿಗೆ ಧನ್ಯವಾದಗಳನ್ನ ಹೇಳ.
ಹೃದಯಪೂರ್ವಕ ನಮನಗಳು. ದಯಮಾಡಿ ಇನ್ಯಾರಾದ್ರೂ ಹೇಳ್ಬೋದಾ ಅಭಿಪ್ರಾಯ?
ನನ್ನ ಹೆಸರು ಮೋಹನ್ ಅಂತ. ಸೊ ನಾವು ನಮ್ಮ ಜೀವನದಲ್ಲಿ ಸಾಕಷ್ಟು ತರಬೇತಿಗಳನ್ನ ಪಡ್ಕೊಂಡಿದ್ವಿ. ಅದು ನಮ್ಮ ಒಂದು ಏನಿದೆ, ನಮ್ಮ ಪ್ರೊಫೆಷನಲ್ಗೆ ಇರುವಂತ ತರಬೇತಿಯನ್ನ ಪಡ್ಕೊಂಡಿದ್ವಿ. ಸೊ ಇಲ್ಲಿ ನಾನು ಇದು ಮೂರನೇ ಸಲ ಭಾಗವಹಿಸ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮದಲ್ಲಿ. ಇದು ಅತ್ಯದ್ಭುತ. ಜೀವನದಲ್ಲೇ ಎಲ್ಲೂ ಈ ತರದ ಒಂದು ಏನಿದೆ, ಒಂದು ಟ್ರೈನಿಂಗ್ ಏನಿದೆ ಅದು ಸಿಗ್ತಾ ಇಲ್ಲ. ಅಲ್ಲಿ ಸಿಗ್ತಾ ಇರೋದು ಬೇರೆ. ಇಲ್ಲಿ ನಾನು ಯಾರು, ನನ್ನಿಂದ ಜನತೆಗೆ ಏನಾಗಬೇಕು, ನಾನೇನು ನನ್ನ ಉನ್ನತಿನ ಮಾಡ್ಕೋಬೇಕು, ಬೇರೆಯವ್ರಿಗೆ ಯಾವ ತರ ಉನ್ನತಿನ ಮಾಡಬೇಕು, ಈ ರೀತಿಯಾಗಿ ಹಂತ ಹಂತವಾಗಿ ನಮ್ಗೆ ಇಲ್ಲಿ ಕಲಿಸ್ತಾ ಇದ್ದಾರೆ ನಮ್ಮ ಗುರೂಜಿಯವರು ಕನಕ ಯೋಗಾಶ್ರಮದ ಮುಖಾಂತರ. ಸೊ ಇದು ನಾವು ಏನಿವತ್ತು ಬಂದಿದ್ದೀವಿ, ಇದು ಇನ್ನು ವಿಸ್ತಾರವಾಗಿ ಬೆಳಿಬೇಕು, ಸಾಕಷ್ಟು ಜನಕ್ಕೆ ತಲುಪಿಸುವಂತ ಕೆಲಸ ನಮ್ಮಿಂದ ಇನ್ನು ಬಾಕಿ ಇದೆ, ಅದನ್ನ ನಾವು ಮಾಡ್ತೀವಿ ಗುರು. ಇಷ್ಟೇ ನನ್ನ ಮಾತು.
ಧನ್ಯವಾದಗಳು. ನೀವೇನಾದ್ರು ಹೇಳ್ಬೋದಾ? ಇಲ್ಲ. ಇನ್ನಾದ್ರು ಮಾತಾಡೋದಿದ್ದೀರಾ? ಬಹಳ ಸಂತೋಷ. ಜೀವನದ ಮೌಲ್ಯಗಳ ಬಗ್ಗೆ ಶ್ರೀಯುತ ಬಾಲಾಜಿ ಮತ್ತು ಶ್ರೀಯುತ ಮೋಹನ್ ಅವರು ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಅವ್ರಿಗೆಲ್ಲ ಬಹಳ ಖುಷಿಯಾಗಿದೆ, ಇನ್ನೂ ಸಾಕಷ್ಟು ತಿಳ್ಕೊಳ್ಳೋದಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ಬಹಳ ಖುಷಿ ಪಡ್ಬೇಕು. ಯಾತಕ್ಕೆ ಖುಷಿ ಪಡ್ಬೇಕು ಅಂತಂದ್ರೆ, ಒಂದು ದಿವಸ ನಾವು ಹುಟ್ಟುತ್ತೀವಿ, ಒಂದು ದಿವಸ ನಾವು ಹೋಗ್ಬಿಡ್ತೀವಿ. ಈ ಹುಟ್ಟು ಮತ್ತು ಸಾವಿನ ಮಧ್ಯೆ ಇರ್ತಕ್ಕಂಥ ಒಂದು ಅವಧಿ ಇದೆಯಲ್ಲ, ಇದನ್ನ ಜೀವಿತಾವಧಿ ಅಂತ ಕರಿತೀವಿ. ಈ ಜೀವಿತಾವಧಿನಲ್ಲಿ ಕನಕಧಾಮ ಯೋಗಾಶ್ರಮದಲ್ಲಿ ನಿಮ್ಗಳಿಗೆಲ್ಲ ಆತ್ಮದ ಬಗ್ಗೆ, ಬದುಕಿನ ಕಲೆಯ ಬಗ್ಗೆ, ಪುರಾಣಗಳೇನು ಹೇಳುತ್ತೆ, ಪುಣ್ಯಕಥೆಗಳೇನು ಹೇಳುತ್ತೆ, ವೇದಗಳೇನು ಹೇಳುತ್ತೆ, ಮಹಾಕಾವ್ಯಗಳಾಗಿರ್ತಕ್ಕಂಥ ರಾಮಾಯಣ ಏನ್ ಹೇಳುತ್ತೆ, ಮಹಾಭಾರತ ಏನ್ ಹೇಳುತ್ತೆ, ಭಗವದ್ಗೀತೆ ಏನ್ ಹೇಳುತ್ತೆ, ಇದ್ರ ಬಗ್ಗೆ ನಮ್ಮ ಮುಕುಂದನ್ ಗುರೂಜಿಯವರು ಉಲ್ಲೇಖ ಮಾಡ್ತಾನೆ ಬಂದಿದ್ದಾರೆ. ಯಾತಕ್ಕೆ ಉಲ್ಲೇಖ ಮಾಡ್ತಾ ಬಂದಿದ್ದಾರೆ ಅಂದ್ರೆ, ಅವ್ರ ಮನೆಯಲ್ಲಿ ನಾನು ನೋಡ್ದ ಹಾಗೆ 20,000 ಗ್ರಂಥಗಳಿದೆ. ಆ 20,000 ಗ್ರಂಥಗಳನ್ನ ಆಳವಾಗಿ ಅಧ್ಯಯನ ಮಾಡಿ ಅವರ ಭಕ್ತರು ಯಾರಿದ್ದಾರೆ, ಅವರ ಅನುಯಾಯಿಗಳು ಯಾರಿದ್ದಾರೆ ಅಂಥವ್ರಿಗೆ ಮಾರ್ಗದರ್ಶನವನ್ನ ಕೊಡ್ತಾನೆ ಬರ್ದಿದ್ದಾರೆ ಕಳೆದ 25 ವರ್ಷಗಳಿಂದ. ಯೋಗ ಪ್ರಕಾಶ್ ಅವರು ಅಂತ ಆಧ್ಯಾತ್ಮಿಕ ಗ್ರಂಥಗಳನ್ನ ಓದಿದಾರ, ವೇದಗಳನ್ನ ಓದಿದಾರ, ಆತ್ಮದ ಬಗ್ಗೆ ಓದಿದಾರ, ಪರಮಾತ್ಮನ ಬಗ್ಗೆ ಓದಿದಾರ, ಭಗವದ್ಗೀತೆ ಬಗ್ಗೆ ಓದಿದಾರ ಅಂತಂದ್ರೆ ಯೋಗ ಪ್ರಕಾಶ್ ಅವ್ರ ಹತ್ರ ಯಾವುದು ಓದಿಲ್ಲ. ಓದಿದಾರೆ, ಸ್ವಲ್ಪ ತಿಳ್ಕೊಂಡಿದ್ದಾರೆ ಅಷ್ಟೇನೆ, ಆಳವಾಗಿ ಅಧ್ಯಯನ ಮಾಡಿಲ್ಲ. ಹಾಗಾಗಿ ನಮಗಿಂತ ವಯಸ್ಸಲ್ಲಿ 8 ವರ್ಷ ಚಿಕ್ಕವರಾಗಿದ್ರು ಸಹ ಜ್ಞಾನ ಯೋಗಿ ಆಗಿರ್ತಕ್ಕಂಥ ಮುಕುಂದನ್ ಗುರೂಜಿ ಅವರನ್ನೇ ನಾನು ಇವತ್ತಿನ ದಿವಸ ಯೋಗದ ಗುರುಗಳು ಅಂತ ನಾನು ಭಾವಿಸ್ತೇನೆ. ಮುಕುಂದನ್ ಗುರೂಜಿ ಅವರೇ, ಹೃದಯಪೂರ್ವಕ ನಮಸ್ಕಾರಗಳು.
ಜೀವನದ ಮೌಲ್ಯಗಳನ್ನ ನಾವು ಹೇಗೆ ಅರ್ಥ ಮಾಡ್ಕೋಬೇಕು, ಅದನ್ನ ಹೇಗೆ ಪಾಲಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಅನುಭವದ ಆಧಾರದ ಮೇಲೆ ಚಿಕ್ಕ ಕಥೆಗಳನ್ನ ಓದಿ ಅಧ್ಯಯನ ಮಾಡಿ ಅದನ್ನ ನಾವು ಅನುಸರಿಸ್ಬೇಕಾ ಅಥವಾ ಬಿಡಬೇಕಾ ಅಂತಕ್ಕಂಥ ಯೋಜನೆಗಳನ್ನ ರೂಪಿಸ್ಕೊಂಡ್ರೆ ಹೇಗಿರ್ಬೋದು ಗೊತ್ತಾ? ಅತ್ಯಂತ ಸಂತೋಷವಾಗಿರಬಹುದು. ಈ ಪ್ರಪಂಚದಲ್ಲಿ ಅತ್ಯಂತ ಸಂತೋಷವಾಗಿ, ಅತ್ಯಂತ ಖುಷಿಯಾಗಿ, ಅತ್ಯಂತ ಆರೋಗ್ಯಪೂರ್ಣವಾಗಿ ಜೀವನ ಮೌಲ್ಯಗಳನ್ನ ಅರಿತು ಯಶಸ್ಸನ್ನ ಸಾಧಿಸತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂತಂದ್ರೆ ನನಗೆ ನಾನೇ ಹೇಳ್ಕೊಳಕ್ ಇಷ್ಟಪಡ್ತೇನೆ, ಆ ವ್ಯಕ್ತಿ ನಾನೇ. ಯಾಕೆ ಹೇಳ್ಕೋಬೇಕು? ನನ್ ಬಗ್ಗೆ ಬಾಕಿಯವ್ರಿಗೆ ಹೇಗ್ ಗೊತ್ತು? ಬಾಕಿಯವ್ರಿಗೆ ಗೊತ್ತಾಗಬೇಕು ಅಂದ್ರೆ ನನ್ ಬಗ್ಗೆ ನಾನು ನಿಮ್ಗಳಿಗೆಲ್ಲ ಹೇಳಲೇಬೇಕು. ನೋಡಿ, 2005ನೇ ಇಸ್ವಿ, ಇದೇ ಜನವರಿ 26, ಇವತ್ತು ನಾನು ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾಗಿರ್ತಕ್ಕಂಥ ದಿನ. 2005ನೇ ಇಸ್ವಿ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ದಿನ. ನನಗೆ 44 ವರ್ಷ ವಯಸ್ಸು. ಆ ವಯಸ್ಸಲ್ಲಿ ನನಗೆ ವೆರಿಕೋಸ್ ವೈನ್ಸ್ ಅಂತಕ್ಕಂಥದ್ದು ಒಂದು ರೋಗ ಬಂತು. ವೆರಿಕೋಸ್ ವೈನ್ಸ್ ಅಂದ್ರೆ ಕಾಲಿನ ರಕ್ತನಾಳಗಳು ಉಬ್ಬತಕ್ಕಂಥದ್ದು. ನನಗೆ ಇನ್ನೂ ಚಿಕ್ಕ ಮಕ್ಕಳು, ಇನ್ನೂ ಸ್ವಂತ ಮನೆ ಇಲ್ಲ. ಈ ಸಂದರ್ಭದಲ್ಲಿ ನನಗೆ ರೋಗ ಬೇರೆ ಬಂದಿದೆ. ವೈದ್ಯರಿಗೆ ತೋರಿಸಿದ್ರೆ 1.25 ಲಕ್ಷ ರೂಪಾಯಿ ಖರ್ಚಾಗತ್ತೆ, ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನೇನ್ ಮಾಡ್ಬೇಕು ನನಗೆ ಗೊತ್ತಿಲ್ಲ. ಆದ್ರೆ ಮೊದಲನೇ ಒಪಿನಿಯನ್ ತಗೊಳ್ಳೋದಕ್ಕಿಂತ 10 ಹಲವಾರು ಜನ ಅನುಭವ ಇರುತ್ತಲ್ಲ, ಅಂತ ಅನುಭವಸ್ಥರ ಹತ್ರಕ್ಕೆ ಹೋದಾಗ ನಮಗೆ ಜೀವನದ ಮೌಲ್ಯದ ಏನಿದೆ ಅದು ನಮಗೆ ಅರ್ಥ ಆಗುತ್ತೆ. ನಾನೇನ್ ಮಾಡಿದೆ, ವಿಕ್ರಮ್ ಆಸ್ಪತ್ರೆಗೆ ಹೋದಾಗ 1.25 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಆಪರೇಷನ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರು. ನಾನು ನೆಕ್ಸ್ಟ್ ಏನ್ ಮಾಡಿದೆ, ಬಡವರಿಗೋಸ್ಕರ ಇರ್ತಕ್ಕಂಥ JSS ಆಸ್ಪತ್ರೆಗೆ ಹೋದೆ. ಅಲ್ಲಿ ಶಿವಕುಮಾರ್ ಅಂತಕ್ಕಂಥವ್ರು ಸಿಕ್ಕಿದ್ರು, ಡಾಕ್ಟ್ರು, ಸರ್ಜನು. ಅವ್ರೇನ್ ಹೇಳಿದ್ರು, ಯೋಗ ಪ್ರಕಾಶ್ ಅವರೇ, ನೀವು ತೆಳ್ಳಕ್ಕಿದ್ದೀರಾ, ನಿಮ್ಗೆ ಏನೋ ಅಪ್ಪಿತಪ್ಪಿ ರನ್ನಿಂಗು, ವಾಕಿಂಗು, ಜಾಗಿಂಗ್ ಇದೆಲ್ಲ ಜಾಸ್ತಿ ಮಾಡಿದ್ದೀರಾ, ತಪ್ಪಿ ಯಾವ್ದೋ ಒಂದು ಆಫೀಸಲ್ಲಿ ತುಂಬಾ ಹೊತ್ತು ನಿಂತು ನೀವು ಕೆಲಸ ಮಾಡಿರ್ತೀರಾ, ಬಂದಿರುತ್ತೆ, ನೀವು ಯೋಗಾಭ್ಯಾಸ ಮಾಡಿ, ಅದರಲ್ಲೂ ಸ್ಟ್ರೆಚಿಂಗ್ ಆಸನ ಆಗಿರ್ತಕ್ಕಂಥ ಉಪಿಷ್ಟ ಕೋನಾಸನ, ಹನುಮಾನಾಸನಗಳನ್ನ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅವತ್ತಿನ ದಿವಸ ಜನವರಿ 26, 2005 ಆಯ್ತೆ, ಕಳೆದ 21 ವರ್ಷಗಳ ಹಿಂದೆ ಯೋಗಾಭ್ಯಾಸಕ್ಕೆ ಪಾದಾರ್ಪಣೆ ಮಾಡಿದವನು. ಹಾಗಾಗಿ ನಾನು ಯಾವಾಗ ಯೋಗಾಭ್ಯಾಸ ಮಾಡಿದೆ, ನನಗೆ ವೆರಿಕೋಸ್ ವೈನ್ಸ್ ಅಂತಕ್ಕಂತಹ ಒಂದು ಸಮಸ್ಯೆ ಏನಿತ್ತು ಅದು ಪರಿಪೂರ್ಣವಾಗಿ ನಿವಾರಣೆ ಆಗೋದ್ರ ಜೊತೆಯಲ್ಲಿ ಕ್ರಮಬದ್ಧ ಯೋಜನೆ ಹಾಕಿದ್ರಿಂದ ಒಂದು 33 ಕಾಂಪಿಟೇಷನ್ಸ್ ಗಳಿಗೆ ಹೋದೆ. ಯೋಗ ಫೆಡರೇಷನ್ ಆಫ್ ಇಂಡಿಯಾದವರು ರಾಂಚಿನಲ್ಲಿ ನಡೆಸ್ತಕ್ಕಂಥ ಒಂದು ಕಾಂಪಿಟೇಷನ್ ಅಲ್ಲಿ ನನಗೆ ಗೋಲ್ಡ್ ಮೆಡಲ್ ಪ್ರದಾನ ಆಯಿತು.
ಅದೇ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ BKS Iyengar ಲೋಕವಿಖ್ಯಾತ ಯೋಗಾಚಾರ್ಯರಿಗೆ ವಯಸ್ಸಾಗ್ಬಿಟ್ಟಿತ್ತು. ಅವ್ರದೆಲ್ಲ ಯೋಗ ಪಾಸ್ಟರ್ಸ್ ವೈಟ್ ಅಂಡ್ ಬ್ಲಾಕ್ ಅಲ್ಲಿ ಇತ್ತು. ಯಾರು ಕಲರ್ ಫೋಟೋ ಕೊಡ್ತಕ್ಕಂಥವ್ರು, ಅವ್ರು ಏನೇನ್ ಆಸನ ಮಾಡಿದ್ರೆ ಮಾಡ್ತಕ್ಕಂಥವ್ರು ಸಿಗ್ತಾರ ಅಂತ ಅಮೆರಿಕಾ ದೇಶದಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ರಮಾಕಾಂತ್ ದವಾರ್ ಅಂತಕ್ಕಂಥವ್ರು ಭಾರತೀಯ ಸಂಜಾತರು ಹುಡುಕ್ತಾ ಇದ್ರು ಒಂದು ಪುಸ್ತಕ ಬರೆಯೋಣ ಅಂತ. ಅವ್ರೇನ್ ಮಾಡಿದ್ರು, ಹುಡುಕಿ ಹುಡುಕಿ ಕಡೆಯಲ್ಲಿ ಸಂಸ್ಕೃತ ಪಾಠಶಾಲೆಯಲ್ಲಿ ಪ್ರಕಾಶ್ ಅಂತ ಇದ್ದಾರೆ ಸರ್, ಯೋಗ ಪ್ರಕಾಶ್ ಅಂತ ಅವ್ರ ಹೆಸರು, ಅವ್ರು ಮಾಡ್ತಾರೆ ಸರ್ ಅಂತಂದಾಗ ಅವ್ರು ಬಂದು ನಂದು ಸೆರೆ ಹಿಡಿದ್ರು. 2007ನೇ ಇಸ್ವಿನಲ್ಲಿ ನಂದೆಲ್ಲಾ ಯೋಗ ಪಾಸ್ಟರ್ಸ್ ಫೋಟೋನ ತಗೊಂಡು ಅದು ಅಮೆರಿಕಾ ದೇಶದಲ್ಲಿ ರಮಾಕಾಂತ್ ದವಾರ್ ವಿತ್ ಯೋಗ ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ಆಯ್ತೆ ನಂದು ರೂಪದರ್ಶಿಯಾಗಿ ಇದ್ದೀನಿ. ಯಾವ್ದ್ರಿಂದ ಸಾಧ್ಯ ಆಯ್ತು? ಯೋಜನೆಯಿಂದ ಸಾಧ್ಯ ಆಯ್ತು. ಜೀವನ ಮೌಲ್ಯಗಳು ಅಂತ ಏನಿದೆ ಅದನ್ನ ನಾನು ಅನುಸರಿಸಿದ್ರಿಂದ ಸಾಧ್ಯ ಆಯ್ತು. ವೆರಿಕೋಸ್ ವೈನ್ಸ್ ಏನೋ ಬಂತು, ಡಾಕ್ಟ್ರೆ ಹೇಳಿದ್ರು, ಯೋಗಾಭ್ಯಾಸ ಕಲ್ತೆ, ಅದ್ಭುತವಾಗಿರ್ತಕ್ಕಂಥ ಕಾಂಪಿಟೇಷನ್ಸ್ ಗಳಲ್ಲಿ 33 ಕಾಂಪಿಟೇಷನ್ಸ್ ಅಲ್ಲಿ ಭಾಗವಹಿಸಿದೆ. ನನ್ನನ್ನ ರೂಪದರ್ಶಿಯಾಗಿ ಅಮೆರಿಕಾ ದೇಶದವರು ತಗೊಂಡ್ರು. ಯೋಗನ ಜಾಗೃತಿ ಮೂಡಿಸ್ಬೇಕು ಅಂತ ಒಂದು 350 ವಿವಿಧ ವೇದಿಕೆಗಳಲ್ಲಿ ಯೋಗಾಸನ ಪ್ರದರ್ಶನ ಕೊಡೋದಕ್ಕೆ ಶುರು ಮಾಡಿದೆ. ಹಾಗೆ ಅವಾಗ ಏನಾಯ್ತು ಗೊತ್ತೇ, ಜನಸಂಪರ್ಕ ಜಾಸ್ತಿ ಆಯ್ತು. ಡಾಕ್ಟರ್ಗಳು, ಇಂಜಿನಿಯರ್ಗಳು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ರಾಜಕೀಯ ಗಣ್ಯ ವ್ಯಕ್ತಿಗಳು, ಜನಸಾಮಾನ್ಯರು, ಬಡವರು, ಬಲ್ಲಿದರು, ವಿಶ್ವದ ಮನಸ್ಸಂಕಲನಕ್ಕಾಗಿ ಯೋಗ ಅಂತ 350 ವಿವಿಧ ವೇದಿಕೆಗಳಲ್ಲಿ ಯೋಗಾಸನ ಪ್ರದರ್ಶನ ಕೊಟ್ಟಿದ್ರಿಂದ ನನಗೊಂದು ಹೆಸರು ಸಹ ಬಂತು. ಅದು ಬಂದಿದ್ ಯಾವ್ದ್ರಿಂದ ಗೊತ್ತೇ? ಅದು ಯೋಗದಿಂದ ಬಂತು, ಅದು ಜೀವನ ಮೌಲ್ಯದಿಂದ ಬಂತು. ಸರಿ, ಇದೆಲ್ಲ ಬಂತು. ಹಾಗಂತ ಯೋಗ ಮಾಡ್ತಕ್ಕಂಥವ್ರು ಪರಿಪೂರ್ಣವಾಗಿ ಆರೋಗ್ಯವಾಗಿರ್ತಾರ? ಬಹಳ ಜ್ಞಾನಿಗಳ? ಅವ್ರು ಬಹಳ ಬುದ್ಧಿವಂತರ? ಇಡೀ ಪ್ರಪಂಚ ಅವ್ರು ಹೇಳಿದ ಮಾತನ್ನೇ ಕೇಳ್ಬೇಕಾ? ಖಂಡಿತವಾಗ್ಲೂ ಇಲ್ಲ. 2013ನೇ ಇಸ್ವಿನಲ್ಲಿ ಏನಾಯ್ತು ಅಂದ್ರೆ, ಮೈಸೂರಲ್ಲಿ ನಾವು ರಾಮಾನುಜ ರಸ್ತೆನಲ್ಲಿ ವಾಸ ಮಾಡ್ತೀವಿ. ಅಲ್ಲಿ ಸೊಳ್ಳೆಗಳ ಕಾಟ ಜಾಸ್ತಿ. ಅದ್ಯಾವ್ದೋ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಒಂದು ರೋಗ ಬರುತ್ತಂತೆ. ಆ ರೋಗದ ಹೆಸರೇನು ಗೊತ್ತೇ? ಚಿಕನ್ ಗುನ್ಯಾ ಅಂತ. ಮೂಳೆ ಹಾರ್ಡ್ ಆಗ್ಬಿಡುತ್ತೆ. ಏನಾಗುತ್ತೆ? ಮೂಳೆ ಅಂತಕ್ಕಂಥದ್ದು ಹಾರ್ಡ್ ಆಗ್ಬಿಡುತ್ತೆ. ಆ ಸೊಳ್ಳೆ ಕಚ್ಬಿಟ್ಟು ನನಗೆ ಚಿಕನ್ ಗುನ್ಯಾ ಬಂದ್ಬಿಡ್ತು ರೋಗ. ಯೋಗಾಭ್ಯಾಸ ಮಾಡ್ತಿದ್ದೆ, ಮೆಡಲ್ಗಳು ಬಂದಿತ್ತು, ಪ್ರದರ್ಶನಗಳನ್ನ ಕೊಟ್ಟಿದ್ದೆ. ನಾನು ಯೋಗಾಸನ ಮಾಡಿದ್ರೆ ಜನಗಳು, ಪ್ರೇಕ್ಷಕರು ಚಪ್ಪಾಳೆ ತಟ್ತಿದ್ರು, ಪ್ರತಿಯೊಬ್ಬರಿಗೂ ಯೋಗ ಪ್ರಕಾಶ. ಇಲ್ಲ ಏನ್ ಅನ್ಕೊಂಡ್ಬಿಡ್ತಾರೆ, ಯೋಗ ಮಾಡಿದ್ರೆ ಪರಿಪೂರ್ಣವಾಗಿ ಫಿಟ್ ಆಗಿರ್ತಾರೆ, ಬಹಳ ಆರೋಗ್ಯವಾಗಿರ್ತಾರೆ ಅಂತ ಅನ್ಕೋತಾರೆ. ಆದ್ರೆ ಕೆಲವೊಂದು ರೋಗಗಳಿದೆಯಲ್ಲ, ಅದು ಯೋಗಕ್ಕಿಂತಾನೂ ದೊಡ್ಡದು. ಯೋಗದಲ್ಲಿ ಅದಕ್ಕೆ ಅದರದೇ ಆಗಿರ್ತಕ್ಕಂಥ ಮದ್ದುಗಳಿಲ್ಲ, ಆದ್ರೆ ಯೋಜನೆಗಳಿದೆ. ಆ ಯೋಜನೆಗಳಿಗೆ ನಾವು ಮೌಲ್ಯಗಳು ಅಂತ ಕರಿತೀವಿ. 2013ರಲ್ಲಿ ಬಂದಾಗ ನನಗೆ ಕೆಲವೊಂದು ಆಸನಗಳು ಬಿಟ್ಟು ಹೋದು. ಯೋಗ ನಿದ್ರಾಸನ, ಚಕೋರಾಸನ, ಸ್ಕಂದಾಸನ, ಇವೆಲ್ಲ ಬಹಳ ಕಠಿಣ ಆಸನಗಳು.
ಚಿತ್ತಾಕರ್ಷಕ ಮನಮೋಹಕ ಕಣ್ಮನ ಸೆಳೀತಕ್ಕಂಥ ಆಸನಗಳು. ಇದೆಲ್ಲ ಬಿಟ್ಟೋದ್ವು ಬಿಟ್ಟೋದ್ವು ಅಂತ ನಾನು ದುಃಖ ಪಡ್ಲಿಲ್ಲ, ನಿರಂತರವಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾನೆ ಬಂದೆ. ಆದ್ರೂ ಆಸನ ನನಗೆ ಬಂತ ಬರ್ಲಿಲ್ಲ. ನನ್ಗೇನಾಗೋದು ಅಂದ್ರೆ ಸ್ಪೈನಲ್ ಕಾರ್ಡ್ ತಳಭಾಗ ಇದೆಯಲ್ಲ, ಈ ತಳಭಾಗ ನನಗೆ ಪೇನ್ ಬರೋದಕ್ಕೆ ಶುರು ಆಯ್ತು. ಪೇನ್ ಬರೋದಕ್ಕೆ ಶುರು ಆದಾಗ ಫಸ್ಟ್ ನಾನು ಏನ್ ಮಾಡಿದೆ, ಒಬ್ರು ಆಲೋಪತಿ ಡಾಕ್ಟರ್ ಹತ್ರಕ್ಕೆ ಹೋದೆ, ಅವ್ರು ಸ್ಕ್ಯಾನಿಂಗ್ ಮಾಡ್ಸಿದ್ರು. ನೋಡಿ ಪ್ರಕಾಶ್ ಅವರೇ, ನಿಮಗೆ ಈಗ ಈ ರೋಗ ಬಂದಾಗ 50 ವರ್ಷ ದಾಟ್ಬಿಟ್ಟಿದೆ, ಈ ರೋಗನ ವಾಸಿ ಮಾಡಕ್ ಆಗಲ್ಲ, ಆಯ್ತೆ, ನೀವೇನಿದ್ರು ಕ್ಯಾಲ್ಸಿಯಂ ಅದು ಇದು ಟ್ಯಾಬ್ಲೆಟ್ಗಳು ತಗೊಂಡು ನೆಮ್ಮದಿಯಾಗಿರ್ಬೇಕು, ಯೋಗ ಮಾಡಕ್ ಹೋಗ್ಬೇಡಿ, ರೆಸ್ಟ್ ತಗೊಳ್ಳಿ ಅಂದ್ಬಿಟ್ರು. ಅಲೋಪತಿ ಡಾಕ್ಟರ್ ಹೇಳಿದ್ರು ಅಂತ ನಾನು ಕೇಳೋಣ, ಆತರ ಕೇಳೋ ಜಾಯಮಾನ ನಂದಲ್ಲ. ಅವ್ರು ಹೇಳಿದ್ರು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ತಗೊಂಡೆ, ಟ್ಯಾಬ್ಲೆಟ್ ತಗೊಂಡಾಗ ನೋವಿರಲ್ಲ, ತಗೊಳ್ಳದೆ ಇದ್ದಾಗ ನೋವು ಸಹಜವಾಗಿ ಇರುತ್ತೆ. ನಂತರ ಇನ್ನೊಬ್ರು ಏನಂದ್ರು, ಯೋಗ ಪ್ರಕಾಶ್ ಅವರೇ, ನೀವು ತುಂಬಾನೇ ಯೋಗಾಸನ ಮಾಡಿದೀರಾ, ಅದರಿಂದ ನಿಮ್ಗೆ ಸಮಸ್ಯೆ ಉತ್ಪತ್ತಿ ಆಗಿದೆ, ಜಟ್ಟಿ ಸಂಘಕ್ಕೆ ಹೋಗಿ, ಮೈಸೂರು ಬೋನ್ ಸೆಕ್ಟರ್ ಅಂತಿದೆ, ಅಲ್ಲಿ ಹೋದಾಗ ನಿಮ್ಗೆ ಪಟ್ಟಿ ಕಟ್ತಾರೆ. ಏನ್ ಮಾಡ್ತಾರೆ? ಪಟ್ಟಿ ಕಟ್ತಾರೆ. ರಕ್ತವಾಳಗಳನ್ನ ಹಾಕಿ ಬಿದಿರ ಪಟ್ಟಿಗಳನ್ನ ಕಟ್ಟಿದ್ರು. ಅದು ಕಟ್ಟಿದಾಗ ನನ್ಗೇನಿರಲ್ಲ, ನೋವಿರಲ್ಲ. ಅದನ್ನ ಬಿಚ್ಚಿದ ಮೇಲೆ ಯಥಾ ಪ್ರಕಾರ ಏನಾಗುತ್ತೆ, ನೋವು ಉಂಟಾಗುತ್ತೆ. ಈ ಮಧ್ಯದಲ್ಲಿ ಕೇಂದ್ರ ಸರ್ಕಾರದವರು ಒಂದು ಆಸ್ಪತ್ರೆ, ಹೈಟೆಕ್ ಆಸ್ಪತ್ರೆ ಕಟ್ಟಿದ್ರು. ಅಲ್ಲಿ ಯಂತ್ರಗಳ ಮೂಲಕ ಏನ್ ಮಾಡ್ತಾರೆ, ಕರೆಂಟ್ ಅನ್ನ ಕೊಡ್ತಾರೆ. ನನ್ಗೆ ಎಲ್ಲೆಲ್ಲಿ ಪೇನ್ ಇದೆ ಬೆನ್ನಿನ ಹಿಂಭಾಗ, ಅದಕ್ಕೆ ಏನ್ ಮಾಡ್ತಾರೆ, ಒಂದು ಥೆರಪಿ ಕೊಡ್ತಾರೆ, ವಿದ್ಯುತ್ ಪ್ರವಾಹವನ್ನು ಕೊಡ್ತಾರೆ. ಅದು ಕೊಟ್ಟಾಗ ನೋವಿರಲ್ಲ, ಅದು ಬಿಟ್ಟ ನಂತರ ಏನಾಗುತ್ತೆ, ನೋವು ಉಂಟಾಗುತ್ತೆ. ವಯಸ್ಸಾಗಿದೆ, ಏನಾಗಿದೆ, ವಯಸ್ಸಾಗಿದೆ. ಇನ್ನೊಬ್ರು ನಮ್ಮ ವಿದ್ಯಾರ್ಥಿ ಏನ್ ಮಾಡಿದ್ರು ಅಂದ್ರೆ, ಮಸಾಜ್ ಮಾಡ್ತಾ ಇದೀನಿ ಸರ್ ಅಂದ್ರು. ಬಹಳ ಅದ್ಭುತವಾಗಿರ್ತಕ್ಕಂಥ ಎಣ್ಣೆಗಳನ್ನ ಹಾಕಿ, ನೀವು ನಮ್ ಗುರುಗಳು ಆಯ್ತಾ, ನಿಮ್ಗೆ ನಾ ರೆಡಿ ಮಾಡ್ಕೊಡ್ತೇನೆ ಅಂತ ಮಸಾಜ್ ಮಾಡಿದ್ರು. ಮಸಾಜ್ ಮಾಡ್ದವರೆಗೂ ನೋವಿರಲ್ಲ, ನೀವುದಾಗ ತುಂಬಾ ಹಿತವಾಗಿರುತ್ತೆ, ಸರಿ ಹೋಯ್ತಪ್ಪ ಅಂತ ಅನ್ಕೋತೀವಿ. ಆದ್ರೆ ಹೊರಗಡೆ ಬಂದ ತಕ್ಷಣ ಏನಾಗುತ್ತೆ, ನೋವು ಉಂಟಾಗುತ್ತೆ. ಇನ್ಯಾರೋ ಏನ್ ಹೇಳಿದ್ರು, ಸರ್ ನಿಮ್ಗೆ ಮೂಳೆ ಎಲ್ಲ ಸೌದೋಗಿದೆ, ಬಹಳ ಯೋಗ ಮಾಡಿದೀರಾ, ಏನ್ ಮಾಡಿದೀರಾ, ಬಹಳನೇ ಯೋಗಾಸನ ಮಾಡ್ಬಿಟ್ಟಿದೀರಾ, ನಿಮ್ಗೆ ಆಂಟಿಬಯೋಟಿಕ್ ಇದು ಬಿ ಕಾಂಪ್ಲೆಕ್ಸ್ ಇಂಜೆಕ್ಷನ್ ಕೊಡ್ತಾರೆ, ಕೊಟ್ಟ 6 ತಿಂಗಳು ನಿಮ್ಗೆ ಪೇನೇ ಬರಲ್ಲ ಸರ್ ಅಂದ್ರು. ಸರಿ, ಇಂಜೆಕ್ಷನ್ ತಗೊಂಡಿದ್ದು ಒಂದು ವಾರದವರೆಗೂ ಪೇನ್ ಇರಲ್ಲ, ಯೋಗಾಸನಗಳು ಮಾಡಬಹುದು. ಆಮೇಲೆ ಏನಾಗೋದು, ಆಮೇಲಿಂದ ತಿರ್ಗಾ ಪೇನ್ ನನ್ಗೆ ಬರೋದು. ಅಂದ್ರೆ ನಾನೇನೇನೋ ಚಿಕಿತ್ಸೆಗಳು ತಗೊಂಡ್ರು ಸಹ ನನ್ಗೇನಾಗೋದು, ಪೇನ್ಗಳು ಬರೋದು. ಮೊನ್ನೆ ಫುಟ್ ಪಲ್ಸ್ ಅಂತ, ಫುಟ್ ಪಲ್ಸ್ ಥೆರಪಿ ಅಂತ, ಫುಟ್ ಪಲ್ಸ್ ಥೆರಪಿ ಅಂತಂದ್ರೆ ಅದೊಂದು ಆಕ್ಯುಪ್ರೆಷರ್, ಒಂದ್ ಮಿಷಿನ್ ಇಟ್ಟಿರ್ತಾರೆ, ಅದ್ ಆನ್ ಮಾಡ್ತಾರೆ. ಆನ್ ಮಾಡಿದಾಗ ಅದು ತಿರುಗತ್ತೆ, ರಕ್ತ ಸಂಚಾರ ಸುಗಮ ಆಗತ್ತೆ, ಆಮ್ಲಜನಕ ಸಪ್ಲೈ ಆಗುತ್ತೆ, ಕೆಳಗಡೆ ಇರ್ತಕ್ಕಂಥ ನರಗಳು ಯಾವಾಗ ಕೆಲಸ ಮಾಡುತ್ತೆ, ಇಡೀ ಶರೀರ ಪೂರ್ತಿ ಎಲ್ಲಾ ನರಗಳು, ಹೃದಯಗಳು ಐತೆ, ಮೆದುಳು ಎಲ್ಲ ಸಮರ್ಪಕವಾಗಿ ಕೆಲಸ ಮಾಡುತ್ತೆ. ಆ ಕೆಲಸ ಮಾಡತಕ್ಕಂಥ ಸಮಯದಲ್ಲಿ ಏನಿರಲ್ಲ, ಆ ಸಮಯದಲ್ಲೇನೆ ನನಗೆ ನೋವಿರಲ್ಲ. ನಾನ್ ಮನೆಯಲ್ಲಿ ಮಲ್ಕೊಂಡಾಗ, ಎದ್ದಾಗ, ಕುರ್ಚಿಯಲ್ಲಿ ಕೂತ್ಕೊಂಡಾಗ, ಎದ್ದಾಗ ನನ್ಗೇನಿರುತ್ತೆ ಗೊತ್ತೇ, ನನ್ಗೆ ಪೇನ್ ಇರುತ್ತೆ.
ಈ ಪೇನ್ ಎಷ್ಟು ವರ್ಷದ ಪೇನು ಗೊತ್ತಾ? ಇದು 12 ವರ್ಷದ ಪೇನು. ಆದ್ರೆ ನೋಡ್ದವ್ರ ಕಣ್ಣಿಗೆ ಏನೋ ಗೊತ್ತೇ, ಯೋಗ ಪ್ರಕಾಶ್ ಅವರು ಪೊಲೀಸ್ ಇಲಾಖೆಗೆ ಯೋಗ ಹೇಳ್ಕೊಡ್ತಾರೆ, ಮಿಲಿಟರಿ ಅವ್ರಿಗೆ ಯೋಗ ಹೇಳ್ಕೊಡ್ತಾರೆ, ಪಬ್ಲಿಕ್ಗೆ ಯೋಗ ಹೇಳ್ಕೊಡ್ತಾರೆ, ಬಹಳ ನೀಟಾಗಿ ಸ್ಟ್ರೆಚ್ ಮಾಡ್ತಾರೆ, ಅದ್ಭುತವಾಗಿರ್ತಕ್ಕಂಥ ಆಸನಗಳನ್ನ 65 ವರ್ಷ ಆದ್ರೂ ಮಾಡ್ತಾರೆ, 50 ಕಿಲೋಮೀಟರ್ ಸೈಕಲ್ ಹೊಡಿತಾರೆ, 50 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾರೆ. ಬಹಳ ಸಂತೋಷ. ಯಾತಕ್ಕೆ ಗೊತ್ತೇ, ಇಲ್ಲೆಲ್ಲಾ ಕಡೆ ಇದ್ದಿದ್ ಒಂದೇ ಒಂದು ಛಲ, ನನಗೆ ಇದು ಸರಿ ಹೋಗುತ್ತೆ, ನಾನು ಆರೋಗ್ಯಪೂರ್ಣವಾಗಿದ್ದೇನೆ, ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದು. ಶರೀರ ನಂದಲ್ಲ, ಆದ್ರೆ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಯಾರ್ದು? ಅದು ನಂದು. ಅದು ಜೀವನದ ಮೌಲ್ಯಗಳು. ಇಷ್ಟೆಲ್ಲಾ ಚಿಕಿತ್ಸೆ ತಗೊಂಡಾಗ ಕೆಲವು ಸಲ ನೋವಿರುತ್ತೆ, ಕೆಲವು ಸಲ ನೋವು ಇರೋದಿಲ್ಲ ಅಲ್ವೇ? ಲಾಸ್ಟ್ ಹೋದ ವಾರ ನನ್ ಮಗಳು ಫೋನ್ ಮಾಡಿದ್ಲು, ನೋಡಿ ನಮ್ ಚಿಕ್ಕ ಮಾವನಿಗೆ ಬೆನ್ ಹಿಂಭಾಗ ಎಲ್ಲ ತುಂಬಾ ನೋವಾಗ್ಬಿಟ್ಟಿದೆ, ಎಲ್ಲೆಲ್ಲಿ ತೋರ್ಸಿದ್ರು ಸರಿ ಹೋಗ್ತಿಲ್ಲ, ಆ ನೋವಿಗೆ ಅವ್ರು ಅಳ್ತಿದ್ದಾರೆ. ಡಾಕ್ಟರ್ ಏನ್ ಹೇಳಿದ್ರು ಗೊತ್ತೇ, ಡಾಕ್ಟರ್ ಒಂದಷ್ಟು ಪ್ರೋಟೀನ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೊಳ್ಳಿ ಅಂತ ಹೇಳಿದ್ರು. ತಗೊಂಡ್ಮೇಲೆ ಅವ್ರಿಗೆ ನೋವೆಲ್ಲ ಕಡಿಮೆ ಆಗಿದೆ. ನಿನಗೂ ಬಹುಶಃ ಪ್ರೋಟೀನ್ ಅಂಶ ಕಡಿಮೆ ಇರ್ಬೇಕಪ್ಪ, ನೀವೊಂದಷ್ಟು ಡಯಟ್ ಗೇಟ್ ಇದೆಲ್ಲ ಮಾಡೋದ್ ಬಿಟ್ಬಿಡು, ಒಂದಷ್ಟು ಪ್ರೋಟೀನ್ ಅಂಶ ಇರೋದು ಆಹಾರಗಳನ್ನ ತಗೋ ಅಂತ ನನ್ನ ಮಗಳು ನನಗೆ ಒಂದು ಸಲಹೆ ಕೊಟ್ಲು. ವಯಸ್ಸಲ್ಲಿ ಚಿಕ್ಕವರಾದ್ರೇನೋ ದೊಡ್ಡವರಾದ್ರೇನೋ ಅವ್ರ ಸಲಹೆಯನ್ನ ತಗೊಂಡೆ. ಈಗ ಹೋದ ವಾರದಿಂದ ನಾನು ಏನ್ ಮಾಡ್ತೀನಿ ಗೊತ್ತೇ, ಪ್ರೋಟೀನ್ ಅಂಶ ಇರೋದನ್ನ ತಗೊಳ್ಳೋದಕ್ಕೆ ಶುರು ಮಾಡಿದೆ. ತಗೊಂಡಿದ್ ಮಾರನೇ ದಿವಸ ನನ್ಗೇನಿಲ್ಲ ಗೊತ್ತೇ, ನನಗೆ ಪೇನ್ ಇಲ್ಲ. ಅಂದ್ರೆ ಯಾವುದೇ ಸಮಸ್ಯೆಗಳಿದ್ರು ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಇರುತ್ತೆ, ಚಿಕಿತ್ಸಾ ವಿಧಾನಗಳಿರುತ್ತೆ. ನಾವು ಸರಿಯಾಗಿರ್ತಕ್ಕಂಥ ಯೋಜನೆಗಳನ್ನ ಹಾಕ್ಬೇಕು. ಆ ಯೋಜನೆಗಳನ್ನ ಹಾಕಿದಾಗ ಜೀವನದಲ್ಲಿ ಅತ್ಯಂತ ಸಂತೋಷ, ಅತ್ಯಂತ ಆರೋಗ್ಯ, ಅತ್ಯಂತ ನೆಮ್ಮದಿ, ಜೀವನದಲ್ಲಿ ಒಂದು ಸಂತೃಪ್ತವಾಗಿರ್ತಕ್ಕಂಥ ಸಂಭ್ರಮದಿಂದ ಇರ್ತಕ್ಕಂಥ ಜೀವನ ಸಿಗುತ್ತೆ. ಅಂದ್ರೆ ಒಂದು ರೋಗದಿಂದ ನಾವು ಮುಕ್ತರಾಗೋದಕ್ಕೆ ಏನೇನು ಚಿಕಿತ್ಸೆಗಳನ್ನ ತಗೊಂಡ್ವಿ, ಏನೇನು ಸಾಧನೆಗಳನ್ನ ಮಾಡಿದ್ವಿ, ಎಲ್ಲಿ ಏನೇನು ಛಲಗಳನ್ನ ನಾವು ಬಿಟ್ಟಿಲ್ಲ, ಏನೇನು ಯೋಜನೆಗಳನ್ನ ಹಾಕೊಂಡ್ವಿ ಅಂತಕ್ಕಂಥದ್ದು ನನ್ನ ಪ್ರಥಮ ಕತೆ ಮುಕ್ತಾಯ ಆಗಿದೆ.